Om Ganesha ರಾಯರಿದ್ದಾರೆ. E varsha bandu court case ಯಾರು ವಿನ್ ಆಗ್ತಾರೆ? ತುಂಬಾ ಜನ ಕೋರ್ಟ್ ಕೇಸಲ್ಲಿ ನೀವು ಕೇಸ್ ಫೈಲ್ ಮಾಡಿರ್ಬೋದು, ಅಂದ್ರೆ ಯಾವ ವಿಚಾರ ಆಗಿರ್ಬೋದು, ಲ್ಯಾಂಡ್ ವಿಚಾರ ಆಗಿರ್ಬೋದು, ಡಿವೋರ್ಸ್ ವಿಚಾರ ಆಗಿರ್ಬೋದು, ಏನೋ ಒಂದು ಏನೋ ಒಂದು ನೀವು ಒಂದು ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿರ್ತೀರ. ಆ ಕೋರ್ಟ್ ಕೇಸು ಈ ವರ್ಷ ಕ್ಲಿಯರ್ ಆಗುತ್ತಾ ಇಲ್ವಾ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷ ನೋಡೋಣ. ನನ್ನ ಹೆಸರು ಜ್ಞಾನ ಪ್ರಕಾಶ್ ಅಂತ. ನಾನು ಬಂದು ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ ನಾಲ್ಕು ಭಾಷೆ ಮಾತಾಡ್ತೀನಿ. ನಾನು ಇವಾಗ ಹೇಳೋದು ಬಂದು ಗೋಚಾರ ಫಲ. ಗೋಚಾರ ಫಲ ಇಪ್ಪತ್ತು ಪರ್ಸೆಂಟ್ ಮಾತ್ರ ವರ್ಕ್ ಆಗುತ್ತೆ. ದಶಾಭುಕ್ತಿ ನಿಮ್ಮ ಜಾತಕ ಪ್ರಕಾರ ಎಂಬತ್ತು ಪರ್ಸೆಂಟ್. ನಿಮ್ಮ ಜಾತಕನೇ ಇಂಪಾರ್ಟೆಂಟು. ನಾನು ಇವಾಗ ಹೇಳಿದ್ದು ಗೋಚಾರ ಫಲ. ಗೋಚಾರ ಪ್ರಕಾರ ಯಾವ ರಾಶಿ ಕೋರ್ಟ್ ಕೇಸಲ್ಲಿ ವಿನ್ ಆಗ್ ಆಗ್ತಾರೆ ಅಂತ ಹೇಳ್ತೀನಿ. ಅದು ನಿಮ್ಮ ಪ್ರಾಬ್ಲಮ್, ನಿಮ್ಮ ಸಮಸ್ಯೆ ಯಾವುದೇ ಆಗಿರ್ಬೋದು, ವಿನ್ ಆಗ್ತೀರಾ ಇಲ್ವಾ ನೀವು ಅದು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಈ ವರ್ಷ ಕೋರ್ಟ್ ಕೇಸಲ್ಲಿ ವಿನ್ ಆಗೋ ಫಸ್ಟ್ ರಾಶಿ ಬಂದು ತುಲಾರಾಶಿ. ತುಲಾರಾಶಿಯವರು ನಿಮ್ಗೆ ಯಾವುದೇ ಸಮಸ್ಯೆ ಇದ್ರೂ ನೀವು ಈ ವರ್ಷ ನಿಮಗಿರೋ ಏನು ಕೋರ್ಟ್ ಕೇಸಲ್ಲಿ ಏನೇನು ನಡೀತಿದೆಯೋ ಎಲ್ಲ ಸಮಸ್ಯೆ ಮುಗ್ದೋಗ್ಬಿಡುತ್ತೆ, ಫಿನಿಶ್ ಆಗುತ್ತೆ. ಫಸ್ಟು ತುಲಾರಾಶಿ. ಸೆಕೆಂಡು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಮೋಸ್ಟ್ಲಿ ಜೂನ್ ನಂತರ ಜೂನ್ ನಂತರ ನೀವು ಅನ್ಕೊಂಡಿದ್ದ ಎಲ್ಲ ಕೆಲಸ, ಏನಾದರೂ ಕೆಲಸ ಇನ್ನೂ ಪೆಂಡಿಂಗಲ್ಲಿದೆ, ಇನ್ನೂ ಸುಮಾರು ವರ್ಷ ಆಯಿತು, ಆರು ತಿಂಗಳಾಯಿತು, ಆರು ವರ್ಷ ಆಯಿತು, ಇನ್ನೂ ಆಗ್ತಾನೆ ಇದೆ, ಇನ್ನೂ ಕೆಲಸ ಕೋರ್ಟ್ ಕೇಸಲ್ಲಿ ಇನ್ನೂ ವಿನ್ ಆಗ್ತಿಲ್ಲ ಅನ್ನೋರಿಗೆ ಖಂಡಿತ ಜೂನ್ ನಂತರ ಕೋರ್ಟ್ ಕೇಸಲ್ಲಿ ಕನ್ಯಾ ರಾಶಿಯವರು ವಿನ್ ಆಗ್ತಾರೆ. ನೆಕ್ಸ್ಟು ಕುಂಭರಾಶಿ. ಕುಂಭರಾಶಿಯವರು ನೀವು ಸಹ ನಿಮ್ಗಿರೋ ಪ್ರಾಬ್ಲಮು ಎಲ್ಲ ಕ್ಲಿಯರ್ ಆಗುತ್ತೆ. ಸ್ವಲ್ಪ ಸ್ಟ್ರಾಂಗ್ ಆಗಿರಿ. ಆದ್ರಾಗೆ ಫಸ್ಟ್ ನಿಮ್ ಜಾತಕ ಚೆಕ್ ಮಾಡ್ಬೇಕು. ನಿಮ್ ಜಾತಕ ಡಿಸೈಡ್ ಮಾಡುತ್ತೆ ನಿಮ್ಗೆ ಏನ್ ಸಮಸ್ಯೆ ಆಗಿದೆ ಅಂದ್ರೆ, ಫ್ಯಾಮಿಲಿಯಿಂದ ಆಗಿದೆಯಾ, ಮದುವೆ ಲೈಫ್ ಇಂದ ಆಗಿದೆಯಾ, ಇಲ್ಲ ವೆಹಿಕಲ್ ಇಂದ ಆಗಿದೆಯಾ, ಆಸ್ತಿಯಿಂದ ಆಗಿದೆಯಾ, ಏನಿಂದ ಆಗಿದೆ ಅಂತ ನಿಮ್ಮ ಜಾತಕ ಡಿಸೈಡ್ ಮಾಡುತ್ತೆ. ಬಟ್ ಗೋಚರ ಫಲ ಇಪ್ಪತ್ತು ಪರ್ಸೆಂಟ್ ಮಾತ್ರ ತಕೊಳ್ಳಿ. ಕುಂಭರಾಶಿಯವರು ಕೋರ್ಟ್ ಕೇಸಲ್ಲಿ ವಿನ್ ಆಗ್ತಾರೆ. ನೆಕ್ಸ್ಟ್ ಮಿಥುನ ರಾಶಿ. ಸೊ ಮಿಥುನ ರಾಶಿ ನೀವು ಸಹ ಖಂಡಿತ ನಿಮ್ಗಿರೋ ಕೋರ್ಟ್ ಕೇಸು ಆಲ್ಮೋಸ್ಟ್ ಮೇ ಒಳಗಡೆ ಆಗ್ಬಿಡುತ್ತೆ. ಸಮ್ ಏನಾದ್ರು ಸ್ವಲ್ಪ ನಿಮ್ಮ ದಶಾಭುಕ್ತಿ ಏನಾದ್ರು ಚೆನ್ನಾಗಿಲ್ಲದೆ ಮೇ ಜೂನ್ ಈ ಟೈಮಲ್ಲಿ ಆಗೋ ಪಾಸಿಬಿಲಿಟಿ ಇದೆ. ಒಟ್ಟಿನಲ್ಲಿ ನಿಮಗೂ ಇರೋ ಕೋರ್ಟ್ ಕೇಸ್ ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಬಂದು ಇನ್ನೊಂದು ಎರಡು ರಾಶಿ ಇದೆ. ನೀವು ಸ್ವಲ್ಪ ತುಂಬಾ ಕಷ್ಟ ಪಡ್ಬೇಕು. ನೀವು ಕೋರ್ಟ್ ಹತ್ರಕ್ಕ ಒಂದ್ಸರಿ ಹೋಗ್ದಾಗಲ್ಲ, ತಿಂಗಳಿಗೆ ಒಂದ್ ನಾಲ್ಕೈದು ಸರಿ ನೀವು ಹೋಗ್ತಾನೆ ಇರ್ಬೇಕು. ಬಟ್ ಹೋಗ್ತಾ ಇದ್ರೆ, ತುಂಬಾ ಪ್ರಯತ್ನ ಪಟ್ರೆ, ತುಂಬಾ ಹಾರ್ಡ್ ವರ್ಕ್ ಮಾಡಿದ್ರೆ ಖಂಡಿತ ಈ ವರ್ಷ ನೀವು ಕೋರ್ಟ್ ಕೇಸಲ್ಲಿ ವಿನ್ ಆಗ್ತೀರಾ. ಅದು ಯಾವ ರಾಶಿ ಅಂದ್ರೆ ತುಂಬಾ ಪ್ರಾಬ್ಲಮ್ ಫೇಸ್ ಮಾಡ್ತಿರೋದು ವೃಶ್ಚಿಕ ರಾಶಿ, ಮೀನರಾಶಿ. ವೃಶ್ಚಿಕ ರಾಶಿಯವರೇ, ನೀವು ಸ್ವಲ್ಪ ತುಂಬಾ ಪ್ರಯತ್ನ ಮಾಡ್ಬೇಕು. ತುಂಬಾ ಪ್ರಯತ್ನ ಮಾಡಿ, ತುಂಬಾ ಕನ್ವಿನ್ಸ್ ಮಾಡಿ, ಸೊ ಕುತ್ಕೊಂಡು ಮಾತಾಡಿ, ಏನೋ ಡೀಲ್ ಮಾಡಿ, ಅವ್ರಿಗೆ ಏನ್ ಕೊಡ್ಬೇಕು ಅವೆಲ್ಲ ಮುಗಿಸ್ದೆ ವೃಶ್ಚಿಕ ರಾಶಿಯವರೇ ನಿಮಗೆ ಇರೋ ಎಲ್ಲಾ ಪ್ರಾಬ್ಲಮ್ ಕೋರ್ಟ್ಗೆ ಸಾಲ್ವ್ ಆಗುತ್ತೆ. ಸೊ ನೀವು ಅದು ಮನಿ ಸೆಟ್ಲ್ಮೆಂಟ್ ಮಾಡ್ತಿರೋ, ಮನೆ ಸೆಟ್ಲ್ಮೆಂಟ್ ಮಾಡ್ತಿರೋ, ಅದು ನಿಮ್ಗೆ ಸೇರಿದ್ದು. ಬಟ್ E varsha ತುಲಾರಾಶಿ, ಕನ್ಯಾ ರಾಶಿ, ಕುಂಭರಾಶಿ, ಮಿಥುನ ರಾಶಿ ಸ್ವಲ್ಪ ಈಸಿಗ ಬೇಗ ಬೇಗ ಆಗುತ್ತೆ. ಆದ್ರೆ ವೃಶ್ಚಿಕ ರಾಶಿ, ಮೀನರಾಶಿ ನೀವು ಸ್ವಲ್ಪ ತುಂಬಾ ಪ್ರಯತ್ನ ಪಡಬೇಕು. ಮೀನರಾಶಿ ನಿಮಗೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದು ಸ್ಟಾರ್ಟಿಂಗ್ ಆಗೋದಿಲ್ಲ, ಈ ವರ್ಷ ಲಾಸ್ಟ್ ಎಂಡಿಂಗ್ ಅಲ್ಲಿ ಹತ್ತತ್ರ ನವೆಂಬರ್ ಡಿಸೆಂಬರ್ ವರ್ಷ ಕೊನೆಯಲ್ಲಿ ವೃಶ್ಚಿಕ ರಾಶಿಯವರಿಗೆ ಮೀನರಾಶಿಯವರಿಗೆ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ನಾನು ಇಷ್ಟು ತಿಳಿದು ಬರೀ ಗೋಚಾರ ಫಲ. ಗೋಚಾರ ಫಲ ಪ್ರಕಾರ ಈ ಆರು ರಾಶಿಯವರು ವಿನ್ ಆಗೋ ಪಾಸಿಬಿಲಿಟಿ ಇದೆ. ಬಟ್ ನಿಮ್ದಂತ ಒಂದು ಜಾತಕ ಇರುತ್ತೆ. ನಿಮ್ ಜಾತಕ ಎಂಬತ್ತು ಪರ್ಸೆಂಟ್ ಡಿಸೈಡ್ ಮಾಡುತ್ತೆ. ನಿಮ್ ಜಾತಕನೇ ಮೈನ್ ಇಂಪಾರ್ಟೆಂಟು. ನಿಮ್ ಜಾತಕ ಬಗ್ಗೆ, ನಿಮ್ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ನಿಮ್ಮ ಭವಿಷ್ಯ ಚೆಕ್ ಮಾಡಕ್ಕೆ ಅದ್ರಗಂತ ಒಂದು ಸಣ್ಣ ಪೇಜ್ ಇರುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಮಿಸ್ ಮಾಡ್ದಿರಾ ಜಿ ಪಿ ಗ್ರೂಪ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಾನು ಬರೀ ಫೋನ್ ಕನ್ಸಲ್ಟೆನ್ಸಿ, ಆನ್ಲೈನ್ ಕನ್ಸಲ್ಟೆನ್ಸಿ ಮಾತ್ರ, ಡೈರೆಕ್ಟ್ ಆಗಿ ನೇರವಾಗಿ ಯಾರನ್ನೂ ಭೇಟಿ ಆಗಲ್ಲ. ಮುಂದೆ ಭೇಟಿ ಆಗ್ತೀನಿ. ಇವಾಗ ತಕ್ಷಣಕ್ಕೆ ಪ್ರೆಸೆಂಟ್, ಇವಾಗ ತಕ್ಷಣ ಮಾತ್ರ ಬರೀ ಫೋನ್ ಕನ್ಸಲ್ಟೆನ್ಸಿ. ಇಷ್ಟ ಆಗಿದ್ದೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಿಮ್ಮ ಬಗ್ಗೆ, ನಿಮ್ಮ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂದ್ರೆ ಮಿಸ್ ಮಾಡಿದಿರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Thank you, thank you so much.